ಎಲ್ಲರಿಗೂ ನಮಸ್ಕಾರ. ಈ ವೇದಿಕೆ ಮೇಲೆ ಇರುವಂತ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ತಾಲೂಕು ಮುಖಂಡರೇ ಮತ್ತು ನಮ್ಮ ಮುದಿಗಿರಿ ದಡ್ಡೂರು ಪಂಚಾಯಿತಿಯ ಎಲ್ಲ ಕಾಂಗ್ರೆಸ್ ಮುಖಂಡರೇ, ಅಣ್ಣ ತಮ್ಮಂದರೇ ಮತ್ತು ಪತ್ರಿಕಾ ಮಿತ್ರರೇ, ನಾವು ಇವತ್ತು ಇಲ್ಲಿ ಸೇರಿರುವುದು ಕಾರ್ಯಕ್ರಮ ಅಂದ್ರೆ ಕರ್ನಾಟಕ ಲೋಕಸಭೆಯ ಚುನಾವಣೆ ಬಂದಿದೆ. ನಮ್ಮ ಕೋಲಾರ ಜಿಲ್ಲೆಯ ಲೋಕಸಭೆ ಕ್ಷೇತ್ರದ ಕಾಂಗ್ರೆಸ್ ಪರವಾಗಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ನಮ್ಮ ಕೌ ಕೆ ವಿ ಗೌತಮ್ ಅವರ ಪರವಾಗಿ ಮತಯಾಚನೆ ಮಾಡಲು ಪ್ರಚಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನಾವು ಮೊಟ್ಟ ಮೊದಲನೇದಾಗಿ ಹೆಬ್ನಿಯಿಂದ ಪ್ರಾರಂಭವಾಗಿ ಈಗ ಇದು ಐದನೇ ಪಂಚಾಯಿತಿಗೆ ಆಗಮಿಸಿದ್ವಿ. ಮುದಿಗಿರಿಗೆ ಐದನೇ ಪಂಚಾಯತಿಗೆ ಆಗಮಿಸಿದ್ವಿ. ಇಲ್ಲ ಇನ್ ಇಲ್ಲಿಂದ ತಿರ್ಗಾ ಮುಂದುವರ್ಸ್ಕೊಂಡು ಹೋಗ್ತೀವಿ. ನಾವು ಇವತ್ತು ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ ಎಲ್ಲ ದೊಡ್ಡ ದೊಡ್ಡ ಲೀಡರ್ಗಳಿದ್ದೀರಾ ಮುದಿಗಿರಿ ಪಂಚಾಯತಿಯಲ್ಲಿ. ನಮ್ಮ ರಾಜೇಂದ್ರನ್ನ ಹೇಳ್ದಂಗೆ ಇದು ದೊಡ್ಡ ಪಂಚಾಯತಿ, ಸುಮಾರು ಇಪ್ಪತ್ತ್ ಮೂರು ಹಳ್ಳಿಗಳಿದೆ ಅಂತ ಅನ್ಸುತ್ತೆ ನನಗೆ. ಇರುನಾಲ್ಕ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಹಳ್ಳಿಗಳಿದೆ, ದೊಡ್ಡ ಪಂಚಾಯತಿ ಇದು. ಎಲ್ಲ ದೊಡ್ಡ ದೊಡ್ಡ ಲೀಡರ್ಗಳಿದ್ದೀರಾ. ಆವಾಗ್ಲೇ ನಮ್ಮ ಅಂಬರೀಷ್ ಅಣ್ಣ ಹೇಳಿದ್ರು ನಮ್ಮ ಶಾಸಕರು ಅಂತ. ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ ನಾನು ಕಡಿಮೆ ಅಂತರದಲ್ಲಿ ಸೋತಿದ್ರು, ಶಾಸಕರು ಅಲ್ಲದೇ ಇದ್ರು ಶಾಸಕರಾಗಿ ನನಗೆ ಖುಷಿ ಪಡ್ತಾ ಇದ್ದೀನಿ ಇವತ್ತು. ಅದರಲ್ಲಿ ಯಾವುದೇ ಡೌಟ್ ಇಲ್ಲ.
ಇಲ್ಲ ಇಲ್ಲ, ಇನ್ನೊಂದು ಅಣ್ಣವ್ರೆ, ನಿಮ್ಮ ನಿಮ್ಮ ಹೆಸರು ಪಕ್ಕದಲ್ಲಿ ಎಮ್ ಎಲ್ ಎ ಅಂತ ಎಲ್ಲರೂ ಹಾಕೊಳ್ಳೋದು.
ಮುಂದಿನ ದಿನಗಳಲ್ಲಿ ನಿಮ್ಮ ಆಯ್ತು, ಇನ್ನು ಖುಷಿ ಇನ್ನು ಖುಷಿ ಇನ್ನು ಖುಷಿ.
ಅಲ್ಲ, ಹಾಕಿದ್ರೆ ಎಮ್ ಎಲ್ ಎ ಎಲ್ಲರೂ ಎಲ್ಲರೂ ಇರೋದು ಹಂಗೆ ಇರೋದು.
ಮುಂದಿನ ದಿನಗಳಲ್ಲಿ ನಿಮ್ಮ ಎಲ್ಲ ಪಂಚಾಯತ್ಗಳಿಗೆ ಹೋಗಿ ಬರ್ತಾ ಇದ್ದೀನಿ. ಇದೇ ಸಹಕಾರ ಇದ್ರೆ ಮುಂದಿನ ದಿನಗಳಲ್ಲಿ ನಾನು ಶಾಸಕರಾಗ್ತೀನಿ ಅಂತ ನನಗೆ ನಂಬಿಕೆ ಇದೆ. ನಿಮ್ಮ ಪ್ರೀತಿ ವಿಶ್ವಾಸಗಳನ್ನು ಹಿಂಗೆ ಮುಂದುವರ್ಸ್ಕೊಂಡು ಹೋಗ್ತೀನಿ. ನಮ್ಮ ಕೊತ್ತೂರು ಮಂಜಿನ ಆಶಯಗಳನ್ನು ಸಹ ಅವರು ಏನು ಹೇಳಿದ್ದಾರೆ ನಮಗೆ ಅವರ ಮಾರ್ಗದರ್ಶನದಲ್ಲಿ ಪಕ್ಷವನ್ನು ಬಲಪಡಿಸ್ತೀವಿ. ಅದರಲ್ಲಿ ಎರಡನೇ ಡೌಟ್ ಇಲ್ಲ. ನಿಮ್ಮ ಸಹಕಾರಗಳನ್ನೆಲ್ಲ ತಗೊಂಡು ಪಕ್ಷವನ್ನು ಬಲಪಡಿಸ್ತೀವಿ. ಇವಾಗ ನಾವು ಗೌತಮ ಪರವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಕೇಳಲು ಬಂದಿದ್ದೀವಿ. ನೀವು ಪ್ರತಿ ಬೂತ್ಗೂ ಹೋಗಿ ನಮ್ಮ ಗ್ಯಾರಂಟಿ ಯೋಜನೆಗಳನ್ನು ಶ್ರೀರಕ್ಷೆಯಾಗಿ ಮುಂದೆ ಇಟ್ಟುಕೊಂಡು ಪ್ರತಿ ಬೂತಿಗೂ ನಿಮ್ಮ ಜೊತೆಗೆ ಹೆಣ್ಣು ಮಕ್ಕಳನ್ನು ಸಹ ಕರ್ಕೊಂಡೋಗಿ ಪ್ರತಿ ಬೂತ್ಗೂ ನಮ್ಮ ಕಾಂಗ್ರೆಸ್ ಪರವಾಗಿ ನೀವು ಓಟ್ ಕೇಳಬೇಕಾಗತ್ತೆ. ಕೇಳಿ ನಮ್ಮ ಗೌತಮ್ ಅವ್ರನ್ನ ಗೆಲ್ಲಿಸ್ಬೇಕು. ಹಾಗೆ ನಮ್ಮ ಕೊತ್ತೂರು ಮಂಜಣ್ಣ ಸಹ ಬರ್ತಾರೆ. ನಮ್ಮ ಹೋಬಳಿ ಮಟ್ಟದಲ್ಲಿ ಐದು ಹೋಬಳಿಗಳಲ್ಲಿ ಐದು ಹೋಬಳಿಗಳಲ್ಲಿ ನಾವು ವೇಳಾಪಟ್ಟಿ ನಮ್ಮ ಅಧ್ಯಕ್ಷರು ಮತ್ತು ಮುಖಂಡರು ನಿಗದಿಪಡಿಸ್ತಾರೆ ವೇಳಾಪಟ್ಟಿನ. ಆ ದಿನಾಂಕಗಳನ್ನು ತಮಗೆಲ್ಲ ತಿಳಿಸ್ತೀವಿ. ಆ ದಿನಾಂಕಗಳಲ್ಲಿ ಆ ಟೈಮಲ್ಲಿ ನಮ್ಮ K V K V Gautam ಅವರು ಅಭ್ಯರ್ಥಿ ಮತ್ತು ನಮ್ಮ ಕೊತ್ತೂರು ಮಂಜಣ್ಣವರು ಬರ್ತಾರೆ ಪ್ರಚಾರ ಕಾರ್ಯಕ್ರಮಕ್ಕೆ. ಆ ಟೈಮಲ್ಲಿ ನಿಮಗೂ ವಿಷಯನ ತಿಳಿಸ್ತೀವಿ. ನಿಮ್ಮ ಕೇಂದ್ರ ಸರ್ಕಾರದ ಬಗ್ಗೆ ನಿಮಗೆಲ್ಲ ಗೊತ್ತಿದೆ. ಈಗ ಎಲ್ಲ ಲೀಡರ್ಗಳು ಹೇಳಿದ್ರು, ನಾವು ಅದನ್ನೇ ಹೇಳ್ಬೇಕಾಗತ್ತೆ, ಅದಕ್ಕೋಸ್ಕರ ನಾವೇನು ಹೇಳೋದಿಲ್ಲ. ಕೆಲವು ಈಗ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ್ರು, ಯಾವ ಉದ್ಯೋಗನೂ ಇಲ್ಲ. ಎಲ್ಲ ಹಳ್ಳಿಗಳಲ್ಲೂ ಕೂಡ ನಿರುದ್ಯೋಗಿಗಳಾಗಿ ಹಂಗೆ ಉಳಿತಿದ್ದಾರೆ. ಎಲ್ಲ ನಿಮ್ಗೆ ಗೊತ್ತಿದೆ, ಯಾವ ಉದ್ಯೋಗ ಕೊಟ್ಟಿಲ್ಲ. ಇರೋ ಉದ್ಯೋಗನೇ ಇನ್ನು ಹೋಯ್ತು. ಇಷ್ಟು ಇಷ್ಟೊತ್ತಿಗೆ ಹನ್ನೆರಡು ಅವರು ಅವರ ವಾಗ್ದಾನದ ಪ್ರಕಾರ, ಅವ್ರ ಹತ್ತು ವರ್ಷದ ಕೆಳಗಡೆ ಕೊಟ್ಟಿರುವ ವಾಗ್ದಾನದ ಪ್ರಕಾರ ಹನ್ನೆರಡುವರೆ ಕೋಟಿ ಉದ್ಯೋಗ ಸೃಷ್ಟಿ ಆಗಬೇಕಾಗಿತ್ತು ಇವತ್ತಿನ ಪರಿಸ್ಥಿತಿಗೆ. ಇದುವರೆಗೂ ಯಾವ ಉದ್ಯೋಗ ಸೃಷ್ಟಿನೂ ಇದುವರೆಗೂ ಆಗಿಲ್ಲ. ಸುಮ್ಮನೆ ಉದ್ಯೋಗ ಸೃಷ್ಟಿ ಮಾಡ್ತೀವಿ, ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಹೇಳ್ತೀವಿ, ಯಾವ ಉದ್ಯೋಗನೂ ಇಲ್ಲ. ಉದ್ಯೋಗ ಮಾಡ್ತಾ ಈಗ ಜಿ ಎಸ್ ಟಿ ತಂದ್ಬಿಟ್ಟು ಹದ್ನಾಲ್ಕು ಪರ್ಸೆಂಟ್ ಹದಿನೈದು ಪರ್ಸೆಂಟ್ ಜಿ ಎಸ್ ಟಿ ತಂದ್ಬಿಟ್ಟು ಚಿಕ್ಕ ಚಿಕ್ಕ ಕಂಪನಿಗಳೆಲ್ಲ ಮುಚ್ಕೊಂಡು ಹೋಗೋಯ್ತು. ಈಗ ಅವ್ರು ಇನ್ನೂ ನಿರುದ್ಯೋಗಗಳಾಗ್ಬಿಟ್ಟಿದ್ದಾರೆ. ನಿರುದ್ಯೋಗಗಳಾಗ್ಬಿಟ್ಟು ಬಜಾರ್ಗೆಲ್ಲ ಬಂದ್ಬಿಟ್ರು. ಈಗ ದೊಡ್ಡ ದೊಡ್ಡ ಕಂಪನಿಗಳಿಗೆಲ್ಲ ನಿಮ್ಗೆ ಗೊತ್ತಿದೆ, ಎಲ್ಲ ಒಂದನೇ ಹಂತದ ಅವಾಗ್ಲೇ ಹೇಳ್ತಾರಲ್ಲ ನೀರ ಮೋದಿಗಳು ಹೆಸರು ಯಾವ ಮೋದಿ, ನೀರವ್ ಮೋದಿ, ಅಂಬಾನಿ, ಇನ್ನೊಂದು ಮತ್ತೊಂದು ಹೇಳಿದ್ರಲ್ಲ, ಅದಾನಿ, ಎಲ್ಲ ಆ ಕ್ಯಾಟಗರಿ ಅವ್ರಿಗೆಲ್ಲ ಈ ಐದು ವರ್ಷದಲ್ಲಿ ಹತ್ತು ಲಕ್ಷ ಕೋಟಿಗಳನ್ನ ಮನ್ನಾ ಮಾಡಿದ್ದಾರೆ. ನಿಮ್ಗೆ ಗೊತ್ತಿದೆಯಾ ಇಲ್ವೋ? ಮೊನ್ನೆ ಟಿವಿಯಲ್ಲಿ ಬರ್ತಿತ್ತು, ಹತ್ತು ಲಕ್ಷ ಕೋಟಿಗಳು ಮನ್ನಾ ಮಾಡಿರೋದು ಎಲ್ಲಿ? ಈ ಐದು ವರ್ಷದಲ್ಲಿ ಮಾತ್ರ. ಇನ್ನ ಎರಡನೇ ಹಂತದ ನಾಯಕರ ಲೆಕ್ಕ ಹಾಕಿದಾಗೆ ಇನ್ ಇಪ್ಪತ್ತು ಲಕ್ಷ ಕೋಟಿಗಳು ಹೋಗುತ್ತೋ ಮೂವತ್ತು ಲಕ್ಷ ಕೋಟಿಗಳು ಹೋಗುತ್ತೋ ನಮ್ಗಂತ ಲೆಕ್ಕ ಗೊತ್ತಿಲ್ಲ. ಅದು ನೀವೇ ನೀವೇ ಊಹೆ ಮಾಡ್ಕೋಬೇಕು. ಒಂದನೇ ಹಂತದ ನಾಯಕರಿಗೆ ಮಾತ್ರ ಈ ಐದು ವರ್ಷದಲ್ಲಿ ಮನ್ನಾ ಮಾಡಿರುವಂತ ಅಮೌಂಟ್ ಹತ್ತು ಲಕ್ಷ ಕೋಟಿಗಳು. ಇನ್ನ ಆ ದೊಡ್ಡ ದೊಡ್ಡವರಿಗೆ ಅಷ್ಟಷ್ಟು ಮನ್ನಾ ಮಾಡ್ತಾ ಇದ್ದಾರೆ. ಆದ್ರೆ ಬಡವರಿಗೆ ಕೊಡುವ ಈ ಗ್ಯಾರಂಟಿಗಳನ್ನ ಮಾತ್ರ ದಿವಾಳಿ ಆಗುತ್ತಂತ ಟೀಕೆ ಮಾಡ್ತಾರೆ. ಇದೆಲ್ಲ ನೀವು ಮನವರಿಕೆ ಮಾಡ್ಕೋಬೇಕು. ನಮಗೆ ಬಡ್ಜೆಟ್ ಅಲ್ಲಿ ಯಾವ ವರ್ಷನೂ ಇಲ್ಲ, ಯಾವ ವರ್ಷನೂ ಇಲ್ಲ. ಈ ವರ್ಷದಲ್ಲಿ ಮೂರು ಲಕ್ಷದ ಎಪ್ಪತ್ತೊಂದು ಕೋಟಿ ರಿಸರ್ವ್ ಮಾಡಿದ್ದಾರೆ. ನಿಮ್ಗೆ ಎಲ್ಲ ಗೊತ್ತಿದೆ. ನೀವು ಗ್ಯಾರಂಟಿಗಳಿಗೂ ಸಪರೇಟ್ ಆಗಿ ಸಂಪನ್ಮೂಲಗಳನ್ನ ಕ್ರೋಢೀಕರಣ ಮಾಡಿದ್ದಾರೆ. ನೀವೇನೋ ಭಯ ಪಡ್ಬೇಕಾಗಿಲ್ಲ. ಕೆಲವರು ಹೇಳ್ತಾರೆ, ಕೆಲವರು ಏನೇನು ಇಲ್ಲ ಸಲ್ಲದ ಮಾತುಗಳೆಲ್ಲ ಹೇಳ್ತಾರೆ, ನಂಬಬೇಡಿ. ಅದಕ್ಕೆ ಸರ್ಕಾರನೇ ನಮ್ಮ ಏನು ನಮ್ಮ ಗ್ಯಾರಂಟಿ ಯೋಜನೆಗಳಿಗೆ ನಮಗೆ ಮೀಸಲಿಟ್ಟಿದ್ದಾರೆ. ಎಷ್ಟು ಅಮೌಂಟ್, ಒಂದು ಐವತ್ತು ಲಕ್ಷ ಕೋಟಿಗಳು, ಮೂವತ್ತು ಲಕ್ಷ ಕೋಟಿಗಳು, ಎಂಬತ್ತು ಲಕ್ಷ ಕೋಟಿಗಳು ಅಂದ್ರೆ ಈ ತರ ನಮ್ಗೆ ಇಯರ್ ಇಯರ್ ಆಗಿ ನಮ್ಗೆ ಯಾವ ತರ ಬಡ್ಜೆಟ್ ಬೇಕೋ ಆ ತರ ಬಡ್ಜೆಟ್ ಅನ್ನ ನಾವು ಮೀಸಲಿಟ್ಟಿದ್ದಾರೆ. ಅದಕ್ಕೆ ಸಂಪನ್ಮೂಲಗಳು ಕೂಡ ಕ್ರೋಢೀಕರಿಸಿದ್ದಾರೆ ನಮ್ಮ ಸಿದ್ದರಾಮಯ್ಯ ಮತ್ತು ನಮ್ಮ ಉಪಮುಖ್ಯಮಂತ್ರಿಯಾದ ಡಿ ಕೆ ಶಿವಕುಮಾರ್ ಅವರು ನಮ್ಮ ಸರ್ಕಾರದಲ್ಲಿ ಕ್ರೋಢೀಕರಿಸಿ ಅದಕ್ಕೆ ರಿಸರ್ವ್ ಮಾಡಿದ್ದಾರೆ. ನಮ್ಮ ಇದನ್ನ ನೀವು ಮುಂದೆ ಇಟ್ಟುಕೊಂಡು ಪ್ರತಿ ಹಳ್ಳಿಗೂ ಹೋಗಿ, ಪ್ರತಿ ಮನೆಗೂ ಹೋಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಪರವಾಗಿ ಓಟ್ ಕೇಳಿ ನಮ್ಮ ಕೆ ವಿ ಗೌತಮ್ ಅವ್ರನ್ನ ಗೆಲ್ಲಿಸ್ಕೊಟ್ಟು ಕೊಡ್ಬೇಕಂತ ತಮ್ಮಲ್ಲಿ ಮನಸ್ಪೂರ್ವಕವಾಗಿ ನಾನು ವಿನಂತಿಸ್ಕೊಳ್ತಾ ಇದ್ದೀನಿ. ಈ ಎರಡು ಮಾತುಗಳನ್ನ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್, ಜೈ ಕರ್ನಾಟಕ.